ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಚನಾ ಮೇಲೆ ಅಟ್ಯಾಕ್ ಆಗೋದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಜೀವ. ಹಾಗಿದ್ರೆ ಮನೆಗೆ ಬಂದಂತಹ ಪೊಲೀಸ್ ಅನುಮಾನ ಪಟ್ಟಿದ್ ಯಾರ ಮೇಲೆ, ಅರೆಸ್ಟ್ ಆಗಿದ್ ಯಾರು? ಇದರಿಂದ ಇರ್ತಕ್ಕಂಥದ್ದು ರಾಣನೂ ಅಲ್ಲ, ಕಪಿಲು ಅಲ್ಲ, ಹಾಗಿದ್ರೆ ದೇವಿನ ದೇವಿ ನಿಜ ಮುಖ ಏನು ಅನ್ನುವ ಸತ್ಯ ಜೀವ ಮುಂದೆ ಬಯಲಾಯ್ತಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ಮೇಲೆ ಅಟ್ಯಾಕ್ ಆಗುತ್ತೆ, ಜೀವ ಕಾಪಾಡ್ತಾರೆ. ಜೀವ ರಚನಾನ ಕಾಪಾಡಿದ ವ್ಯಕ್ತಿನ ಹಿಡಿಯೋಕ್ ಹೋದಾಗ ಆ ವ್ಯಕ್ತಿ ಹಿಂಬದಿಯಿಂದ ಜೀವ ಮೇಲೂ ಕೂಡ ಅಟ್ಯಾಕ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ರಚನಾ ಜೀವನ ಜೀವ ಉಳಿಸ್ತಾಳೆ. ರಚನಾ ಕೈಗೆ ಪೆಟ್ಟಾಗುತ್ತೆ. ನಂತರ ಇಲ್ಲಿ ರಚನಾ ಪ್ರಜ್ಞೆ ತಪ್ತಾಳೆ. ನಂತರ ಡಾಕ್ಟರ್ ಬಂದು ರಚನಾಗೆ ಟ್ರೀಟ್ಮೆಂಟ್ ಮಾಡಿ ಹೋಗಿದ್ದಾರೆ. ಇದರ ನಡುವೆ ಜೀವ ಎಲ್ಲರನ್ನ ಕೂಡ ತರಾಟೆಗೆ ತಗೊಂಡಿದ್ದಾರೆ. ಈ ಕಡೆ ರಾಣ, ಕಪಿಲ್, ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಒಂದೇ ಜಾಗದಲ್ಲಿ ಇದ್ದಾರೆ. ಇಲ್ಲಿ ದೇವಿ ಕೂಡ ಅಲ್ಲೇ ಇದ್ದಾಳೆ. ಇತ್ತ ಕಡೆ ಜೀವ ಬಂದದ, ಇದನ್ನೆಲ್ಲ ಯಾರು ಮಾಡಿದ್ದು ನೀವೇ ಒಪ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ಬಟ್ ಯಾರು ನಾನ್ ಮಾಡಿಲ್ಲ ನಾನ್ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಜೀವ ಮಾತ್ರ ನನಗೆ ಗೊತ್ತದೆ ಯಾರು ಮಾಡಿದ್ದು ಅಂತ, ಕಪಿಲ್ ನೀನೇ ಅಲ್ವಾ ಮಾಡಿದ್ದು ಅಂತ ಹೇಳ್ತಿದ್ರೆ ನಾನು ಯಾಕೆ ಮಾಡ್ಲಿ, ನಾನೇನು ಮಾಡಿಲ್ಲಪ್ಪ ಅಂತ ಹೇಳ್ತಿದ್ದಾರೆ. ಕಪಿಲ್ ನೀನೇ ಮಾಡಿರೋದು, ಅದಕ್ಕೆ ಸಾಕ್ಷಿ ಇದೆ ನನ್ನ ಹತ್ರ ಅಂತ ಹೇಳಿ ಆ ಒಂದು ಬಟನ್ ಅನ್ನ ತೋರಿಸ್ತಾರೆ. ಇದು ನಿಂದೆ ಬಟ್ಟೆ ಬಟನ್ ಅಲ್ವಾ, ಅದ್ಯಾಕೆ ಅಲ್ಲಿ ಬಿದ್ದಿತ್ತು, ಅಲ್ಲೇ ಗೊತ್ತಾಗ್ತದೆ ನೀನೇ ರಚನಾ ಅವ್ರ ಮೇಲೆ ಅಟ್ಯಾಕ್ ಮಾಡೋಕೆ ಬಂದದ್ದು ಅಂತ ಹೇಳಿ ಇಲ್ಲಿ ಆ ಒಂದು ಬೆಲ್ಟ್ ಇಟ್ಕೊಂಡು ರಪ್ಪ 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 ಅಂತ ಬಾರಿಸ್ಬಿಡ್ತಾರೆ. ಅದನ್ನ ನೋಡಿದ್ದೆ ಇಲ್ಲಿ ಕಪಿಲ್ ಅಮ್ಮನೇ ಅನ್ಕೋತಿದ್ದಾರೆ, ಇವನು ಅವ್ರು ಹೊಡಿತಾನೆ, ಇವನು ಇವನು ಹೊಡಿತಿದ್ದಾನೆ, ಕರ್ಮ ಅನ್ನೋದು ಬಿಡೋದಿಲ್ಲ ಅನ್ನೋದು ಇದಕ್ಕೆ ತಾನೆ ಅಂತ ಹೇಳಿ ಅಮ್ಮ ಅನ್ಕೋತಾರೆ. ನಂತರ ಇಲ್ಲಿ ಕಪಿಲ್ ನಾನು ಮಾಡಿಲ್ಲ ಮಾಡಿಲ್ಲ ಅಂತದ್ದಾಗೆ ರಾಣ ದೇವಿ ಎಲ್ಲರೂ ಕೂಡ ಜೀವ ಇಂದ ಬಿಟ್ಬಿಡು, ಯಾಕೆ ಈ ರೀತಿ ಹೊಡಿತಿದ್ಯಾ ಅಂತ ಹೇಳ್ತಿದ್ದಾರೆ. ಸಂಜೀವನ ಅಬ್ಬರಕ್ಕೆ ನಿಜವಾಗ್ಲೂ ಇಡೀ ಮನೆ ಮಂದಿ ಎಲ್ಲ ಕೂಡ ಒಂದೇ ಕ್ಷಣಕ್ಕೆ ಶಾಕ್ ಆಗ್ಬಿಡ್ತಾರೆ. ನಂತರ ಗೊತ್ತಾಗುತ್ತೆ ನೀವೆಲ್ಲ ಯಾರು ಮಾಡಿರೋದು ಅಂತ. ಖಂಡಿತ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಅವ್ರು ಬಂದ ಇನ್ವೆಸ್ಟಿಗೇಷನ್ ನ ಶುರು ಮಾಡ್ಕೋತಾರೆ, ಯಾರು ಮಾಡಿದ್ದು ಅಂತ ಗೊತ್ತಾಗುತ್ತೆ. ನೀನೇ ಮಾಡಿದ್ದು ಅಂತ ಗೊತ್ತಾದ್ರೆ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಜೀವ ಅಲ್ಲಿಂದ ಹೊರಟು ಬರ್ತಾರೆ. ಬರ್ತಿದ್ದಾಗ ಇಲ್ಲಿ ರಚನಾ ಹತ್ರ ಮಾತಾಡ್ಬೇಕು ಅಂತ ಬರ್ತಾರೆ. ರಚನಾ ಹತ್ರ ಬಂದಿದ್ದ ಅಲ್ಲೇ ಬಾಲು ಕೂಡ ಇರ್ತಾರೆ, ಮಗು ಕೂಡ ಇರತ್ತೆ. ಇಲ್ಲಿ ರಚನಾ ಹತ್ರ ಬರ್ತಿದ್ದಾಗೆ ನೋಡಿ ರಚನಾ ಅವ್ರೆ, ನಾವ್ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಇಲ್ಲಿರುವುದು ಬೇಡ, ಇದಕ್ಕೇನೆ ನಾನು ಹೇಳ್ತಾ ಇದ್ದದ್ದು ಯಾವುದೇ ಕಾರಣಕ್ಕೂ ಇಲ್ಲಿರು ಬರೋದು ಬೇಡ ಅಂತ, ಇಂಥ ಒಂದು ಘಟನೆಗಳು ನಡೆಯುತ್ತೆ ಅಂತ ನನಗೆ ಗೊತ್ತಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ರಚನಾ ಹೌದು ನಾನು ಕೂಡ ಇದಕ್ಕೂ ಮುನ್ನ ಅದನ್ನೇ ಯೋಚನೆ ಮಾಡಿದೆ, ಆದ್ರೆ ಈ ಒಂದು ಅಟ್ಯಾಕ್ ಆದ ಮೇಲೆ ಡಿಸೈಡ್ ಮಾಡಿದ್ದೀನಿ ಯಾವುದೇ ಕಾರಣಕ್ಕೂ ನಾವಿಲ್ಲಿಂದ ಹೋಗ್ಬಾರ್ದು ಅಂತ. ನಾವೇನಾದ್ರೂ ಹೋದ್ರೆ ಏನಾಗುತ್ತೆ ಅಂತ ಗೊತ್ತಾ, ನಾವೇ ಹೆದರ್ಕೊಂಡು ಹೋದಾಗುತ್ತೆ. ಖಂಡಿತವಾಗ್ಲೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ ಯಾರು ಅನ್ನೋದನ್ನ ತಿಳ್ಕೊಬೇಕು, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ನಮ್ಮ ಮನೆಯಲ್ಲಿ ನಮಗೆ ಅಟ್ಯಾಕ್ ಮಾಡೋದಕ್ಕೆ ಎಷ್ಟು ಧೈರ್ಯ ಇರಬೇಕು ಅವ್ರಿಗೆ. ಈಗ ಈ ಮನೆ ಆಸ್ತಿ ಇರ್ತಕ್ಕಂಥದ್ದು ಕೃಷ್ಣನ ಹೆಸರಲ್ಲಿ ನಾವು ಎಲ್ಲೇ ಹೋದ್ರೂ ಕೂಡ ಅವರು ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ, ನಮ್ಮ ಹಿಂದೆನೆ ಬರ್ತಾರೆ. ಅದಕ್ಕೆ ನಾವು ಹೆದರ್ಕೊಂಡು ಓಡೋ ಬದಲು ಧೈರ್ಯವಾಗಿ ಮುಂದೆ ನಿಂತು ಎದುರಿಸಿದ್ರೆ ಖಂಡಿತ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ ಅಂತ ಹೇಳಿ ಜೀವನ ಒಪ್ಪಿಸ್ತಾರೆ. ಜೊತೆಗೆ ಈಗ ಸರಿ ಆಯ್ತು, ನೀವು ರೆಸ್ಟ್ ಮಾಡಿ, ತುಂಬಾ ಸ್ಟ್ರೈನ್ ಮಾಡ್ಕೋಬೇಡಿ ಅಂತ ಜೀವ ಹೇಳ್ತಾರೆ. ನಂತರ ಮಗು ಹೋಗಿದ್ದ ನಿಧಿಗೆ ಕಾಲ್ ಮಾಡುತ್ತೆ, ಈ ರೀತಿ ಅಮ್ಮನ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಿದ್ದಾಗ ಇಲ್ಲಿ ನಿಧಿ ಶಾಕ್ ಆಗ್ತಾಳೆ. ಈಗ ಹೇಗಿದ್ದಾರೆ ಅಕ್ಕ ಅಂದಾಗ ರೆಸ್ಟ್ ಮಾಡ್ತಿದ್ದಾರೆ, ನೀವು ಬನ್ನಿ ಅಂತ ಹೇಳಿ ಕೇಳ್ಕೊಂಡಾಗ ನಾನು ಈಗಲೇ ಬರ್ತಿದ್ದೀನಿ ಅಂತ ಕೂಡ ನಿಧಿ ಹೇಳಿ ಇಲ್ಲಿಗೆ ಹೊರಟು ಬರ್ತಿದ್ದಾಳೆ. ಆತ ಕಡೆ ರಾಣ ಕಪಿಲ್ನ ಕೇಳ್ತಿದ್ದಾರೆ, ಕಪಿಲ್ ನಿಜವಾಗ್ಲೂ ಹೇಳು, ನೀನೇನ ಅಟ್ಯಾಕ್ ಮಾಡಿದ್ದು ಅಂತಿದ್ರೆ ಏನಣ್ಣ ಮಾತಾಡ್ತಿದ್ಯಾ? ನಾನೇ ಅಟ್ಯಾಕ್ ಮಾಡಬೇಕು ಅನ್ಕೊಂಡಿದ್ದೆ, ಆದರೆ ಲಾಸ್ಟ್ ಗಳಿಗೆಲಿ ಲಾಸ್ಟ್ ಮೊಮೆಂಟಲ್ಲಿ ನಮ್ಮ ಪ್ಲ್ಯಾನ್ ಬೇರೆ ಆಯ್ತಲ್ವ, ಅದೇ ಕಾರಣಕ್ಕೆ ನಾವು ಎಲ್ಲ ಕೂಡ ಮನೆ ಬಿಟ್ಟು ಹೋದ್ವಲ್ಲ, ನಾನು ಹೇಗೆ ಅಟ್ಯಾಕ್ ಮಾಡ್ಲಿಕ್ಕಾಗುತ್ತೆ ಅಂದಾಗ ಹೌದು ಅಲ್ವಾ ಕಪಿಲ್, ಹಾಗಿದ್ರೆ ಯಾರು ಮಾಡಿರ್ಬೋದು ಅಂತ ಹೇಳ್ತಿದ್ರೆ ದೇವಿ ಅಂತ ಹೇಳಿ ಕಪಿಲ್ ಹೇಳಿದಾಗ ದೇವಿನ ದೇವಿ ಯಾಕೆ ಮಾಡ್ತಾಳೆ, ಅವಳು ಕೂಡ ನಮ್ಮ ಹತ್ರ ಪಾ ಆ ಒಂದು ಪಾರ್ಟಿಲಿ ಇದ್ಲಲ್ವಾ ಅಂತ ಹೇಳ್ತಿದ್ದಾರೆ. ಹೌದಲ್ವಾ ಅಂತ ಅನ್ಕೋತಾರೆ. ಫೈನಲಿ ಇಲ್ಲಿ ದೇವಿ ಕೂಡ ಆ ಜೀವಾಗೆ ಸುಳ್ಳು ಹೇಳಿದ್ರು, ನಾನು ಮೆಡಿಸಿನ್ ತರೋಕ್ ಹೋಗಿದ್ದೆ ಅಂತ. ನಿಜವಾಗ್ಲೂ ಅವರು ಹೋಗಿದ್ದದ್ದು ಅಲ್ಲಿ ರಾಣಾ ಮತ್ತೆ ಕಪಿಲ್ನ ಭೇಟಿ ಮಾಡೋದಕ್ಕೆ. ಭೇಟಿ ಮಾಡೋಕೆ ಹೋಗಿದ್ದೆ ಅವರು ನನಗೆ ನಿಜವಾಗ್ಲೂ ಗಾರ್ಡಿಯನ್ನ ಸ್ಥಾನ ಬೇಕಾಗದೆ ಇಲ್ಲ ಅಂದ್ರೆ ಖಂಡಿತ ಎಲ್ಲರ ಕಥೆಯನ್ನ ಕೂಡ ಮುಗಿಸ್ಬಿಡ್ತೀನಿ ನಾನು ಅಂತ ಹೆದರಿಸ್ತಾರೆ ರಾಣಾಗೆ. ಏನ್ ಮಾತಾಡ್ತಿದ್ಯಾ ನೀನು ರಾಣ, ಸುಮ್ಮನೆ ಹೊಡೆಯೋದು ಬಡಿಯೋದು ಸಾಯಿಸೋದು ಬಿಟ್ರೆ ಬೇರೆ ಏನು ಬರಲ್ವಾ ನಿನ್ಗೆ? ನಿಜವಾಗ್ಲೂ ಜೀವ ಅಣ್ಣ ತುಂಬಾ ಒಳ್ಳೆಯವನು, ಆ ಮನ್ ಈ ಮನೇನ ಚೆನ್ನಾಗಿ ನೋಡ್ಕೋಬೇಕು ದೊಡ್ಡಪ್ಪ ಹೇಳ್ದಾಗೆ ಅಂತ ಅನ್ಕೊಂಡ್ ಬಂದಿರೋದು, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅವನಿಂದ ಅಂತ ಹೇಳ್ತಿದ್ರೆ ನೀನ್ ಸುಮ್ಮನಿರು, ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತು, ಸುಮ್ಮನೆ ನಮ್ಗೆ ಆ ಗಾರ್ಡಿಯನ್ ಸ್ಥಾನನ ಇಸ್ಕೊಟ್ಬಿಡು, ಇಲ್ಲ ಅಂದ್ರೆ ಖಂಡಿತ ಒಂದೊಂದು ಶವ ಕೂಡ ಬಿದ್ದು ಹೋಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ ರಾಣ. ತದನಂತರ ಇಲ್ಲಿ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತಿದ್ದಾಗೆ ಫೈನಲಿ ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ ಒಂದು ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಈ ಮನೆಯಿಂದ ಐದು ಜನ ಒಂದು ಟೈಮಲ್ಲಿ ಮನೆಯಿಂದ ಆಚೆ ಹೋಗಿದ್ರು. ಬಂದಿರೋರು ಕಾಂಪೌಂಡ್ ಹಾರಿ ಬಂದಿದ್ದಾರೆ ಅಂತ ಗೊತ್ತಾಗ್ತದೆ. ಬಟ್ ಡೋರ್ ಯಾಕೆ ಓಪನ್ ಆಗಿತ್ತು ಅಂತ ನಮ್ಗೆ ಗೊತ್ತಿಲ್ಲ. ಈ ಐದು ಜನ ಯಾರು ಅಂದ್ರೆ ಕನಕಾಂಬರಿ, ಕಪಿಲ್ ಅಮ್ಮ, ಹಾಗೆ ದೇವಿ, ರಾಣ ಮತ್ತು ಇಲ್ಲಿ ಕಪಿಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾರೆ. ನಿಮ್ಗೆ ಇವ್ರ ಮೇಲೆ ಯಾರ ಮೇಲೆ ಡೌಟ್ ಇದೆ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಡೆ ಜೀವ ಇವರೆಲ್ಲ ನಮ್ಮನೆಯವರೇ, ಖಂಡಿತವಾಗ್ಲೂ ನಮ್ಗೆ ಯಾರ ಮೇಲೂ ಕೂಡ ಡೌಟ್ ಇಲ್ಲ ಅಂತ ಹೇಳ್ತಾರೆ. ಇದೇ ರೀತಿ ಆಸ್ತಿ ವಿಷಯಕ್ಕೆ ಅಣ್ಣ ತಮ್ಮದಿರ್ ನಡುವೆ ಜಗಳ ಹತ್ಕೊಂಡು ಇಂಥದ್ದೆಲ್ಲ ಆಗೋದು ಈಗ ಕಾಮನ್ ಅಂತ ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್. ಬಟ್ ನಮ್ಮನೆಯವರು ಆ ರೀತಿ ಅಲ್ಲ ಅಂತ ಮನೆಯವ್ರನ್ನ ಬಿಟ್ಕೊಡ್ತಾ ಇಲ್ಲ ಜೀವ. ಆದ್ರೆ ಇದ್ರ ನಡುವೆ ಕಪಿಲ್ ಮತ್ತೆ ರಾಣನ ಪ್ರಶ್ನೆ ಮಾಡ್ತಾರೆ ಇನ್ಸ್ಪೆಕ್ಟರ್, ನೀವಿಬ್ರು ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಿದ್ದಾರೆ. ನಾವಿಬ್ರು ಒಂದು ರೆಸಾರ್ಟ್ಗೆ ಹೋಗಿದ್ವಿ ಪಾರ್ಟಿ ಮಾಡೋದಕ್ಕೆ ಅಂತ ಹೇಳ್ತಾರೆ. ಬೇಕಿದ್ರೆ C C T V footage ಇದೆ ಅಂತ ಕೂಡ ತೋರಿಸ್ತಾರೆ. ಏನ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ ಬಿಟ್ಟಿದ್ದೀರಾ ಅಂತದಾಗೆ ನಿನ್ನೆ ಆ ರೀತಿ ಅಟ್ಯಾಕ್ ಆಯ್ತು, ನೀವು ಬರ್ತೀರಾ ಅಂತ ಗೊತ್ತಲ್ವಾ, ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದೀವಿ ಅಂತ ರಾಣ ಹೇಳ್ತಾರೆ. ಈ ಕಡೆ ಕನಕಾಂಬರಿ ಮತ್ತೆ ಇಲ್ಲಿ ಕಪಿಲ್ ಅಮ್ಮನ ಕೂಡ ಎಲ್ಲಿ ಹೋಗಿದ್ರಿ ಅಂದಾಗ ನಮಗ್ ಪೂಜೆ ಇತ್ತು, ಹಾಗಾಗಿ ಹೋಗಿದ್ವಿ ನಾವಿಬ್ರು ಕೂಡ ಅಂತಾರೆ. ಇಲ್ಲಿ ದೇವಿನ ಕೇಳಿದಾಗ ದೇವಿ ಕೂಡ ನಮ್ದೇ ಜೊತೆ ರೆಸಾರ್ಟ್ ಅಲ್ಲಿ ಇತ್ಲಲ್ಲ ಅಂತ ಹೇಳಿ ಕಪಿಲ್ ಹೇಳಿದ ತಕ್ಷಣ ಜೀವಾಗೆ ಶಾಕ್ ಆಗುತ್ತೆ. ಏನಿದು ದೇವಿ, ನೀನ್ ನಮ್ಮ ಹತ್ರ ಅಮ್ಮನ್ಗೆ ಮೆಡಿಸಿನ್ ತರಕ್ ಹೋಗಿದ್ದೆ ಅಂತ ಹೇಳ್ದೆ ಅಲ್ವಾ, ಈಗ ನೋಡಿದ್ರೆ ರೆಸಾರ್ಟ್ಗೆ ಹೋಗಿದ್ಯಾ ಅಂತ ಜೀವ ಕೇಳ್ತಿದ್ದಾಗೆ ಅಣ್ಣ ನಾನು ನಿನ್ಗೆ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾಳೆ. ನಂತರ ನಾವು ಇನ್ವೆಸ್ಟಿಗೇಷನ್ನ ಮಾಡ್ತೀವಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಜೀವ ಬಂದಿದ್ದೆ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ಸುಳ್ಳು ಹೇಳ್ದೆ, ರೆಸಾರ್ಟ್ಗೆ ಹೋಗಿದ್ದೀನಿ ಅಂದ್ರೆ ಹೋಗಿದ್ದೆ ಅನ್ಬೇಕಿತ್ತು, ನಾನು ಕೂಡ ಆರಾಮ್ ಅಂತ ಅನ್ಕೋತಿದ್ದೆ ಅಂತ ಹೇಳಿದಾಗ ಇಲ್ಲ ಅಣ್ಣ, ಅದು ನಿಮ್ಮ ನಡುವೆ ಯಾವುದೇ ರೀತಿ ಬಿರುಕು ಬರಬಾರ್ದು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ನಾನು ಆ ರೀತಿ ಹೇಳಿದ್ದೆ ಹೊರತು ಯಾವುದೇ ಉದ್ದೇಶದಿಂದ ಅಲ್ಲ, ಯಾಕೆ ನಿನಗೆ ನನ್ನ ಮೇಲೆ ಅನುಮಾನ ಆಗ್ತಿದ್ಯಾ ಅಂದಾಗ ಇಲ್ಲ ದೇವಿ, ಖಂಡಿತ ಅನುಮಾನ ಆಗ್ತಿಲ್ಲ, ಬಟ್ ಆದ್ರೂ ಕೂಡ ನೀನು ಹೇಳ್ಬೋದಿತ್ತಲ್ವಾ ಅಂತ ಅಷ್ಟೇನೆ ಅಂತ ಹೇಳ್ತಾರೆ. ಆದ್ರೂ ಕೂಡ ನಿಜವಾಗ್ಲೂ ಕಪಿಲ್ ಕೂಡ ಈ ರೀತಿ ಮಾಡಿಲ್ಲ ಅಂತ ನಿನ್ನೆನೆ ಹೇಳದಿದ್ರೆ ನಾನು ಯಾರ ಮೇಲೂ ಕೈ ಮಾಡ್ತಿರ್ಲಿಲ್ಲ, ಪೊಲೀಸವರು ಇಲ್ಲಿಗೆ ಬರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಯಾರಿರ್ಬೋದು ಇದನ್ನೆಲ್ಲ ಅಟ್ಯಾಕ್ ಮಾಡ್ಸಿರೋದು ಅಂತ ಜೀವ ಅನ್ಕೋತಿದ್ರೆ ತುಂಬಾ ಶತ್ರುಗಳಿದ್ದಾರಣ್ಣ, ಊರಲ್ಲೇ ಯಾರು ಇರ್ಬೋದು ಅನ್ನಿಸ್ತದೆ, ನಿಜವಾಗ್ಲೂ ನಾನು ಇದ್ರ ಬಗ್ಗೆ ನೋಡ್ತೀನಿ ಜೊತೆಗೆ ಅಂತ ಹೇಳಿ ಇಲ್ಲಿ ದೇವಿ ಹೇಳ್ತಿದ್ದಾಗೆ ಆದ್ರೂ ಕೂಡ ಕಪಿಲ್ನ ಒಂದು ಬಟನ್ ಇಲ್ಲಿ ಯಾಕೆ ಬಿತ್ತಿತ್ತು ಅಂದಾಗ ಬೇರೆ ಯಾರು ಅಟ್ಯಾಕ್ ಮಾಡಿ ಕಪಿಲ್ ಮೇಲೆ ಹಾಕ್ಬೇಕು ಅಂತ ಅನ್ಕೊಂಡಿದ್ರು ಅನ್ಸುತ್ತೆ, ಅದೇ ಇಂಟೆನ್ಷನ್ ಇಂದ ಈ ರೀತಿ ಮಾಡಿರ್ಬೋದು ಅಂತ ದೇವಿ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಜೀವಾಗೂ ಕೂಡ ಅದೇ ಅಂತ ಅನ್ನಿಸ್ತದೆ. ನಂತರ ಸರಿ ಆಯ್ತು ಅನ್ಕೊಂಡಿದ್ದೆ. ಇಲ್ಲಿ ಜೀವ ರಚನಾ ಹತ್ರ ಹೋಗ್ತಾರೆ, ರಚನಾ ಮಲ್ಕೊಂಡಿರ್ತಾರೆ. ಮಲಗದಲ್ಲಿಯೂ ಕೂಡ ಇಲ್ಲಿ ಜೀವಾಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅನ್ನೋ ಗಾಬರಿ, ತಕ್ಷಣ ಎದ್ದಿದ್ದೆ ಬೆಚ್ಚ ಬಿದ್ದು ಬಿಡ್ತಾರೆ. ಜೀವ ನಿಮ್ಗೇನು ಆಗಿಲ್ಲ ಅಲ್ವಾ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಫೈನಲಿ ಇಲ್ಲಿ ರಾಣಾಗೂ ಕೂಡ ಕಾಡ್ತಿದೆ, ಬೇರೆ ಯಾರು ಈ ಕೆಲಸ ಮಾಡಿರ್ಬೋದು, ನಮ್ಮ ನಡುವೆ ಯಾರಿಗೋ ಜಿದ್ದಿದೆ ಅನ್ನೋ ವಿಷಯ ತಿಳ್ಕೊಂಡಿದ್ದಾರೆ, ಪ್ರಪಂಚಕ್ಕೆ ಗೊತ್ತಿರೋ ವಿಷಯ. ಅಂಥದ್ರಲ್ಲಿ ಯಾರೂ ಇದನ್ನ ಯೂಸ್ ಮಾಡ್ಕೊಂಡು ನಮ್ಮನ್ನ ಲಾಕ್ ಮಾಡಬೇಕು ಅಂತ ಹೊರಗಡೆಯಿಂದ ಬಂದು ಇಲ್ಲಿ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಯಾರು ಅಟ್ಯಾಕ್ ಮಾಡ್ತಿರ್ಬೋದು? ವಜ್ರೇಶ್ವರಿ ಏನಾದ್ರೂ ಈ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ಬೋದಾ, ಅಥವಾ ಇದೆಲ್ಲದಕ್ಕೂ ಕೂಡ ಮೀರಿ ಇಲ್ಲಿ ನಿಜವಾಗ್ಲೂ ದೇವಿನೇ ಇದೆಲ್ಲವನ್ನ ಕೂಡ ಮಾಡಿಸ್ತಿರ್ಬೋದು? ಮೇಲ್ನೋಟಕ್ಕೆ ಕಾಣುವಷ್ಟು ಒಳ್ಳೆಯವಳು ಅಲ್ವಾ ದೇವಿ, ನಿಜವಾಗ್ಲೂ ರಿಯಲ್ ವಿಲನ್ ದೇವಿನ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.